ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿನ್ನೆಗೆ ಬಹಳ ಶಾಕಿಂಗ್ ಆಗಿರುವಂಥ ಸುದ್ದಿ ಒಂದು ಹೊರಬಂದಿತ್ತು. ಆ ಸುದ್ದಿ ಏನಾಗಿದೆ ಅಂದರೆ, Azerbaijan ಹಾಗೂ Pakistan ಮಧ್ಯದಲ್ಲಿ ಆಯುಧದ ಒಂದು ಡೀಲ್ ಆಗಿದೆ. ಈ ಆಯುಧಗಳ ಡೀಲ್ ಅನುಸಾರ ಸುಮಾರು $1.6 ಬಿಲಿಯನ್ ವೆಚ್ಚದಲ್ಲಿ Azerbaijan Pakistan ದ JF-17 ಯುದ್ಧ ವಿಮಾನವನ್ನು ಖರೀದಿಸಲಿದೆ. ಆದಾಗ್ಯೂ ಈ JF-17 Pakistan ದಂತರೂ ಅಲ್ಲ, ಇದು ಪೂರ್ಣ ರೀತಿಯಲ್ಲಿ china ಮೇಡಾಗಿದೆ. ಆದರೆ ಇಲ್ಲಿ ಏನಾಗ್ತದೆ ಅಂದರೆ, china ಇದರ ಪಾರ್ಟ್ಸ್ಗಳನ್ನು Pakistan ಗೆ ಕಳಿಸ್ತದೆ. ಅಲ್ಲಿ ಈ ಪಾರ್ಟ್ಸ್ಗಳನ್ನು ಜೋಡಿಸಿ ಈ ಯುದ್ಧ ವಿಮಾನಗಳ ತಯಾರಿ ಮಾಡಲಾಗ್ತದೆ. ಆಗ ಈ ಚೀನಾದ ಮೇಡ್ Pakistan ದ ಅಸೆಂಬಲ್ಡ್ ಯುದ್ಧ ವಿಮಾನವನ್ನು Azerbaijan ಖರೀದಿ ಮಾಡ್ತದೆ. ಹಾಗೂ ಇದರ ಬಗ್ಗೆ ಸುದ್ದಿ ಯಾವಾಗ ಹೊರಬಂದಿತ್ತು, ಆಗ ಅರ್ಮೇನಿಯಾದಲ್ಲಿ ಇದು ಕೋಲಾಹಲವನ್ನು ಉಂಟು ಮಾಡಿತ್ತು. ಯಾಕಂದ್ರೆ ನಿಮಗೆ ಗೊತ್ತೇ ಇರಬಹುದು, ಕಳೆದ 4 ವರ್ಷಗಳಿಂದ armania ಹಾಗೂ Azerbaijan ಮಧ್ಯದಲ್ಲಿ ಕಡಿಮೆ ಅಂದ್ರೂ 3 ಸಣ್ಣ ಪುಟ್ಟ ಯುದ್ಧಗಳು ಆಗಿವೆ ಅನ್ನೋದು, ಹಾಗೂ ಮುಂದೆನೂ ಕೂಡ ಯುದ್ಧ ಆಗುವ ಸಂಭಾವನೆ ಇದೆ. ಅದಕ್ಕಾಗಿ ಅರ್ಮೇನಿಯಾಗೆ ಈ JF-17 ಯುದ್ಧ ವಿಮಾನಗಳು ಅಜರ್ಬೈಜಾನಲ್ಲಿ ಬರುವುದರಿಂದ ಆಗ ಅಜರ್ಬೈಜಾನ್ನ ಪೊಸಿಷನ್ ನಮ್ಮ ವಿರುದ್ಧ ಬಲಿಷ್ಠವಾಗುತ್ತದೆ ಅಂತ ಅಂದುಕೊಳ್ಳುತ್ತಿದೆ. ಹಾಗೂ ಅದಕ್ಕಾಗಿಯೇ ಅರ್ಮೇನಿಯಾವು ಈ ಯುದ್ಧ ವಿಮಾನದ ಸೊಲ್ಯೂಷನ್ಗಾಗಿ ಹುಡುಕಾಟದಲ್ಲಿತ್ತು. ಹಾಗೇನೆ ಏನು ಹೇಳಲಾಗುತ್ತಿದೆ ಅಂದರೆ, ಅರ್ಮೇನಿಯಾದ ಈ ಹುಡುಕಾಟವು ಭಾರತದ ಒಂದು ಮಹಾನ್ ಆಯುಧದ ಮುಂದೆ ಬಂದು ನಿಂತಿದೆ. ಆಕ್ಚುಲಿ ರಿಪೋರ್ಟ್ಸ್ ಅಲ್ಲಿ ಅರ್ಮೇನಿಯಾಗೆ ಈ JF-17 ಆಯುಧಗಳ ಡೀಲ್ ಬಗ್ಗೆ ಬಹಳ ತಿಂಗಳ ಹಿಂದೆನೆ ಗೊತ್ತಾಗಿತ್ತು ಅಂತ ಹೇಳಲಾಗುತ್ತಿದೆ. ಅವಾಗಿಂದಲೇ ಈ ಯುದ್ಧ ವಿಮಾನದ ಒಂದು ಸೊಲ್ಯೂಷನ್ಗಾಗಿ ಹುಡುಕಾಟದಲ್ಲಿತ್ತು. ಆಗ ಅರ್ಮೇನಿಯಾಗೆ ಏನು ಅನಿಸ್ತಾ ಇತ್ತು ಅಂತಂದ್ರೆ, ಈ ಯುದ್ಧ ವಿಮಾನವನ್ನು Pakistan ಮಾಡಿದೆ, Pakistan ಇದನ್ನು ಮಾಡಿದೆ ಅಂದ್ರೆ ಅದು ಖಂಡಿತ ಭಾರತದ ವಿರುದ್ಧ ಅದರ ಉಪಯೋಗವನ್ನ ಮಾಡೋದಕ್ಕೆ ಯೋಚನೆ ಮಾಡ್ತದೆ. ಅದಕ್ಕಾಗಿ ಇದನ್ನು ನೋಡುತ್ತಲೇ ಭಾರತವು ಇದಕ್ಕಾಗಿ ಏನಾದರೂ ಒಂದು ಉಪಾಯವನ್ನ ಮಾಡಿರಬಹುದು. ಆದ್ದರಿಂದ ಇವರು ಭಾರತದ ಹತ್ತಿರ ಬಂದರು. ಹಾಗೂ ಆಗ ಇವರಿಗೆ ಏನು ಗೊತ್ತಾಯ್ತು ಅಂತಂದ್ರೆ, ಈ JF-17 ಯುದ್ಧ ವಿಮಾನಗಳಿಗಾಗಿಯೇ ಭಾರತವು ಅಸ್ತ್ರ ಅನ್ನೋ ಹೆಸರಿನ ಒಂದು ಸ್ಪೆಷಲ್ ಮಿಸೈಲನ್ನೇ ಮಾಡಿ ಇಟ್ಟುಕೊಂಡಿದೆ ಅನ್ನೋದು. ಹಾಗೂ ಈ ಅಸ್ತ್ರ ಮಿಸೈಲ್ನ ವಿಶೇಷತೆ ಬಗ್ಗೆ ಹೇಳೋದಾದ್ರೆ, ಇದು Pakistan ದ JF-17 ವಿರುದ್ಧ 100% ಯಶಸ್ವಿ ಇದೆ ಅಂತ ಹೇಳಲಾಗುತ್ತದೆ. ಅಂದರೆ ಈ ಅಸ್ತ್ರ ಮಿಸೈಲಿಂದ JF-17 ಉಳಿಯುವುದು ಬಹುತೇಕ ಅಸಾಧ್ಯವಾಗಿದೆ. ಹಾಗೂ ಅದಕ್ಕಿಂತ ವಿಶೇಷವಾದದ್ದು, ಬೇರೆ ಮಿಸೈಲನ್ನು ಕಂಪೇರ್ ಮಾಡಿದರೆ ಇದು ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ಬರ್ತದೆ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಬೇರೆಯ ಏರ್ ಟು ಏರ್ ಮಿಸೈಲ್ಗಳೇನಿರ್ತವೆ, ಇವುಗಳು ಎಂಥ ಮಿಸೈಲ್ಗಳು ಅಂದರೆ ಯುದ್ಧ ವಿಮಾನಗಳಿಂದ ಲಾಂಚ್ ಆಗಿ ಶತ್ರುಗಳ ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದಾಗ ಆಗ ಇಂಥ ಮಿಸೈಲನ್ನು ಏರ್ ಟು ಏರ್ ಮಿಸೈಲ್ ಅಂತ ಹೇಳಲಾಗ್ತದೆ. ಈ ರೀತಿಯಾಗಿರುವ ಮಿಸೈಲ್ನ ಬೆಲೆ ಕಡಿಮೆ ಅಂದ್ರೂ 7ರಿಂದ 12 ಕೋಟಿ ರೂಪಾಯಿದಾಗಿರ್ತದೆ. ಕೆಲವು ಮಿಸೈಲ್ ಅಂತೂ ಇದಕ್ಕಿಂತ ಹೆಚ್ಚು ದುಬಾರಿಯಾಗಿರ್ತವೆ. ಆದರೆ ಅದರ ವಿರುದ್ಧ ಈ ಅಸ್ತ್ರ ಮಿಸೈಲ್ನ ಬೆಲೆ ಕೇವಲ 1ರಿಂದ 2 ಕೋಟಿವರೆಗಿನ ಕೆಟಗರಿಯಲ್ಲಿ ಬರುತ್ತದೆ. ಅಂದರೆ ಇದರ ಬೆಲೆ ಬಹಳ ಕಡಿಮೆಯಾಗಿದೆ. ಜೊತೆಗೆ ಇದರ ಟೆಕ್ನಾಲಜಿ ಎಲೈಟ್ ಆಗಿದೆ ಹಾಗೂ ಇದರ ಗುರಿ ಅಂತೂ ಬಹಳ ತೀಕ್ಷ್ಣವಾಗಿದೆ. ಇದಕ್ಕಿಂತ ವಿಶೇಷವಾದದ್ದು ಏನಂದರೆ, ಆಲ್ರೆಡಿ armenia ಭಾರತದ ಕಡೆಯಿಂದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಖರೀದಿಸಿದೆ. ಇದು ಯುದ್ಧ ವಿಮಾನಗಳನ್ನು, ಮಿಸೈಲ್ಸ್ಗಳನ್ನು ಹೊಡೆಯುವುದರಲ್ಲಿ ಬಹಳಷ್ಟು ಪರಿಣಾಮಕಾರಿಯಾಗಿರುವಂಥದ್ದು ಆಗಿದೆ. ಅದಕ್ಕಾಗಿ ಅರ್ಮೇನಿಯಾಗೆ ಏನು ಅನಿಸಿದೆ ಅಂದರೆ, ಆಲ್ರೆಡಿ ನಮ್ಮ ಹತ್ತಿರ ಭಾರತದ ಒಂದು ಸಿಸ್ಟಮ್ ಇದೆ, ನಾವ್ಯಾಕೆ ಮತ್ತೆ ಭಾರತದ ಏರ್ ಟು ಏರ್ ಮಿಸೈಲ್ ಖರೀದಿಸಬಾರದು? ಅದು ಇದರ ಜೊತೆಗೆ ಬಹಳಷ್ಟು ಸೀಮ್ಲೆಸ್ ರೀತಿಯಲ್ಲಿ ಕೆಲಸ ಮಾಡ್ತದೆ. ಯಾಕಂದರೆ ಈ ಎರಡು ಆಯುಧಗಳು ಭಾರತದೇ ಆಗಿವೆ ಹಾಗೂ ಇವೆರಡರ ನೇಚರ್ ಸೇಮ್ ಆಗಿದೆ. ಆದ್ದರಿಂದ ಇದನ್ನು ಆಪ್ರೇಟ್ ಮಾಡುವುದಕ್ಕಾಗಿ ಇದರಲ್ಲಿ ಯಾವುದೇ ತೊಂದರೆ ಆಗುವುದಿಲ್ಲ. ಅದಕ್ಕಾಗಿಯೇ ಏನು ಹೇಳಲಾಗುತ್ತಿದೆ ಅಂದರೆ, ಈಗ ಇವರು ಭಾರತದ ಅಸ್ತ್ರ ಮಿಸೈಲ್ನ 110 ಕಿಲೋಮೀಟರ್ ವೇರಿಯಂಟನ್ನು ಖರೀದಿಸುವುದಕ್ಕೆ ಬಹಳಷ್ಟು ಹೆಚ್ಚು ಇಂಟ್ರೆಸ್ಟ್ ತೋರಿಸಿದ್ದಾರೆ ಹಾಗೂ ಆದಷ್ಟು ಬೇಗ ಭಾರತಕ್ಕೆ ಇದರ ಆರ್ಡರನ್ನು ಕೂಡ ಕೊಡಬಹುದು. ಹಾಗೂ ಇದನ್ನು ನಂಬಿ ಗೆಳೆಯರೆ, ಈ ಸುದ್ದಿ ಯಾವಾಗ ಹೊರಬಂದಿತ್ತು, ಆಗ Azerbaijan ಜೊತೆಗೆ ಟರ್ಕಿಲೂ ಕೂಡ ಕೋಲಾಹಲ ಸೃಷ್ಟಿಯಾಗಿದೆ. ಯಾಕಂದ್ರೆ ಅರ್ಮೇನಿಯಾವು ಅಜರ್ಬೈಜಾನ್ನ ಶತ್ರು ಅಂತರೂ ಇದ್ದಾರೆ, ಜೊತೆಗೆ ಟರ್ಕಿಯ ನಂಬರ್ 1 ಶತ್ರು ಅಂತಾನೂ ಹೇಳಲಾಗ್ತದೆ. ಇಂಥದ್ರಲ್ಲಿ ಈ ಎರಡು ಎಲೈಟ್ ಟೆಕ್ನಾಲಜಿ armenia ಕೈಯಲ್ಲಿ ಬಂದರೆ ಇವೆರಡು ದೇಶಗಳಿಗೆ ಆಘಾತವಾಗಬಹುದು. ಹಾಗೇನೆ ಅಜರ್ಬೈಜಾನಲ್ಲಿ ಈಗ ಚರ್ಚೆ ಏನಾಗ್ತಿದೆ ಅಂದರೆ, ಯಾಕೆ ನಾವು Pakistan ದ ಯುದ್ಧ ವಿಮಾನಗಳನ್ನು ತಗೊಳ್ತಾ ಇದ್ದೀವಿ ಅನ್ನೋದು. ಈ ಡೀಲನ್ನು ನಾವು ಈಗ ಕ್ಯಾನ್ಸಲ್ ಮಾಡಿಬಿಡಬೇಕು. ಯಾಕಂದರೆ ಈ JF-17 ಯುದ್ಧ ವಿಮಾನದ ಬೆಲೆಯು ಬಹಳಷ್ಟು ಮಿಲಿಯನ್ ಡಾಲರ್ ಆಗಿದೆ. ಶತಕೋಟಿ ಬೆಲೆಯಾಗಿರುವಂತಹ ಈ ವಿಮಾನವನ್ನು ನಾವು ಖರೀದಿ ಮಾಡ್ತಾ ಇದ್ದೇವೆ. ಆದರೆ ಭಾರತದ ಒಂದು ಅಸ್ತ್ರ ಮಿಸೈಲ್, ಅದರ ಬೆಲೆಯು ಕೇವಲ ಒಂದೆರಡು ಕೋಟಿ ಅಷ್ಟೇ ಆಗಿದೆ. ಅದು ಈ JF-17 ಅನ್ನು ಬಹಳ ಈಸಿಯಾಗಿ ಹೊಡೆದುರುಳಿಸುತ್ತದೆ. ಇಂಥದ್ರಲ್ಲಿ ನಾವು ಇದನ್ನು ಖರೀದಿ ಮಾಡೋದ್ರಿಂದ ಯಾವುದೇ ಲಾಭವಿಲ್ಲ. ಈ ರೀತಿಯ ಇದರ ಒಂದು ಡಿಸ್ಕಷನು ಅಲ್ಲಿನ ಡಿಫೆನ್ಸ್ ನ್ಯೂಸ್ ಸರ್ಕಲಲ್ಲಿ ಬಹಳ ವೇಗದಿಂದ ಹರಡುತ್ತಿದೆ. ಆದಾಗ್ಯೂ ಈ ಸುದ್ದಿ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ ಬಂದರೆ ತಕ್ಷಣ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.